ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ರಾಯರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಕೇಳಿಕೊಳ್ಳುವೆ ಸ್ನೇಹಿತರೆ. ದಯವಿಟ್ಟು ಕ್ಷಮಿಸಿಬಿಡಿ, ಇಷ್ಟು ದಿವಸ ವೀಡಿಯೋವನ್ನು ಮಾಡೋದಕ್ಕೆ ಆಗಲಿಲ್ಲ ಅಂದರೆ ಬರೀ ಶಾರ್ಟ್ ವೀಡಿಯೋಗಳನ್ನು ಹಾಕ್ತಾಯಿದ್ದೆ, ಇರುವಂಥ ವೀಡಿಯೋಗಳನ್ನು ಲಾಂಗ್ ವೀಡಿಯೋವನ್ನು ಮಾಡೋದಕ್ಕಾಗಿರಲಿಲ್ಲ. ಏಕೆಂದರೆ ತುಂಬಾ ಒಂದು ಟೈಮ್ ಸಿಗ್ತಾ ಇರಲಿಲ್ಲ ಅಂತಲೇ ಹೇಳ್ಬೋದು. ನಮ್ಮ ಅಮ್ಮನಿಗೆ ಹುಷಾರಿರಲಿಲ್ಲ, ಚಿತ್ರದುರ್ಗಕ್ಕೆ ಹೋಗಿದ್ದೆ, ಅಲ್ಲಿ ನಾಲ್ಕು ದಿನ ಅಡ್ಮಿಟ್ ಮಾಡಿದರು. ಅಲ್ಲೇ ಹಾಸ್ಪಿಟ್ಲಲ್ಲಿ ಇದ್ದುಬಿಟ್ಟು ಅಲ್ಲಿಂದ ಅವ್ರನ್ನ ಮನೆಗೆ ಕಳಿಸಿ ಬಂದೆ. ಬಂದಮೇಲೆ ಮತ್ತೆ ಒಂದು ಮೂ ಐದು ಆರು ದಿವಸ ಆದಮೇಲೆ ಮತ್ತೆ ಅಮ್ಮನಿಗೆ ಹುಷಾರಿಲ್ದಾಗ ಆಯಿತು. ಅವ್ರನ್ನ ಮತ್ತೆ ಶಿವಮೊಗ್ಗದಲ್ಲಿ ಅಡ್ಮಿಟ್ ಮಾಡಿದ್ವಿ. ಅಲ್ಲಿಗೆ ಶಿವಮೊಗ್ಗಕ್ಕೆ ಡೈಲಿ ಹೋಗಿ ಬಂದು ಹೋಗಿ ಬಂದು ಮಾಡ್ತಾಯಿದ್ದೆ. ಮನೆಯಲ್ಲಿ ಊರಲ್ಲಿ ಹಬ್ಬ ಇತ್ತು. ಹೀಗೆ ಒಂದು ಕಾರಣಗಳಿಂದ ನನಗೆ ವಿಡಿಯೋವನ್ನು ಶೇರ್ ಮಾಡೋದಕ್ಕೆ ಆಗಲಿಲ್ಲ. ದಯವಿಟ್ಟು ಕ್ಷಮಿಸ್ಬಿಡಿ. ಇನ್ನು ಮುಂದೆ ಖಂಡಿತವಾಗಿಯೂ ನಾನು ವಿಡಿಯೋಗಳನ್ನು ಶೇರ್ ಮಾಡ್ತೀನಿ. ಇನ್ನು ರಾಯರು ಏನು ಪವಾಡವನ್ನು ಮಾಡಿದರು, ನಂಬಿದವ್ರನ್ನ ಎಂದಿಗೂ ಕೈ ಬಿಡೋದಿಲ್ಲ ಅಂತ ಹೇಳ್ತೀನಿ ನಾನು. ರಾಯರು ಅವ್ರನ್ನ ಒಂದು ಭಕ್ತಿಯಿಂದ ಕೇಳಿಕೊಳ್ಳುವಂತಹ ಭಕ್ತರನ್ನ ಕೈ ಹಿಡದೆ ಹಿಡಿತಾರೆ ಅನ್ನೋದಕ್ಕೆ ನಾವೇ ಸಾಕ್ಷಿ. ಏಕೆ ಅಂದರೆ ಅಮ್ಮನಿಗೆ ಹುಷಾರಿರಲಿಲ್ಲ, ತುಂಬ ಸೀರಿಯಸ್ ಆಗಿದ್ದರು. ಆಮೇಲೆ ಅವ್ರನ್ನ I C U ಅಲ್ಲಿ ಇಟ್ಟಿದ್ದ ಒಂದು ಅಡ್ಮಿಟ್ ಮಾಡಿದರು ಎರಡು ದಿವಸ. ಆಮೇಲೆ ಅವರಿಗೆ ಫಸ್ಟು ಜ್ವರ ಬಂದಿತ್ತು. ಜ್ವರ ಕಡಿಮೆ ಆದಮೇಲೆ ಹೊಟ್ಟೆ ನೋವು ಬರೋದಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ಸ್ಕ್ಯಾನಿಂಗ್ ಎಲ್ಲ ಮಾಡಿದ ಮೇಲೆ ಕಿಡ್ನಿ ಇನ್ಫೆಕ್ಷನ್ ಇದೆ ಅಂತ ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟರು. ಸೊ ಅದೆಲ್ಲ ನಾರ್ಮಲ್ ಇದೆ ಅಂತಂದು ಹೇಳ್ಬಿಟ್ಟು ಮನೆಗೆ ಕಳಿಸಿದ್ರು ಚಿತ್ರದುರ್ಗದಲ್ಲಿ. ಮನೆಗೆ ಕಳಿಸಿದ್ದಾದಮೇಲೆ ಒಂದು ಐದು ದಿವಸ ಇಂಜೆಕ್ಷನನ್ನು ಹಾಕ್ಸೋದಕ್ಕೆ ಹೇಳಿದರು, ಇಂಜೆಕ್ಷನ್ ಹಾಕ್ಸಿದ್ರು. ಮತ್ತೆ ಓ ಮ ಓ ಬರೋದಕ್ಕೆ ಹೇಳಿದರು, ಹೋದರು. ಆಮೇಲೆ ಅಲ್ಲಿ ಅವರಿಗೆ ಏನಾಯಿತು ಅಂದರೆ ನಾರ್ಮಲ್ ಇದೆ ರಿಪೋರ್ಟ್ಸ್ ಎಲ್ಲ ಅಂತ ಹೇಳಿ ಮನೆಗೆ ಕಳಿಸಿದ್ರು. ಬಂದು ಮತ್ತೆ ಎರಡು ದಿವಸಕ್ಕೆ ಮತ್ತೆ ಹೊಟ್ಟೆ ನೋವು ಜಾಸ್ತಿ ಆಯಿತು. ಇದೇನಿದು ಅಂತಂದು ಹೇಳ್ಬಿಟ್ಟು ಗೊತ್ತಾಗದೆ ತುಂಬಾ ಹೊಟ್ಟೆ ನೋವು ಅಂದಮೇಲೆ ನಾನು ಶಿವಮೊಗ್ಗಕ್ಕೆ ಕರ್ಕೊಂಡು ಬಂದುಬಿಡಿ ಅಂತ ಹೇಳಿದೆ. ಶಿವಮೊಗ್ಗಕ್ಕೆ ಬಂದ ಮೇಲೆ ಇಲ್ಲಿನೂ ಅಷ್ಟೇ ಹಳೆ ರಿಪೋರ್ಟ್ಸ್ ಎಲ್ಲ ನೋಡಿ ಡಾಕ್ಟ್ರ್ ಏನು ಹೇಳಿದರು ಅಂದರೆ ಮತ್ತೆ ಬೇರೆ ಸ್ಕ್ಯಾನಿಂಗು, ಹೊಸ್ದಾಗಿ ಸ್ಕ್ಯಾನಿಂಗು ಬ್ಲಡ್ ಟೆಸ್ಟಿಗೆ ಕೊಟ್ಟರು. ಅದರಲ್ಲಿ ಅದೇ ಥರನೇ ಬಂತು. ಅಂದರೆ ಕಿಡ್ನಿ ಇನ್ಫೆಕ್ಷನ್ ಆಗಿದೆ, ಹಾಗಾಗಿಬಿಟ್ಟು ಈ ರೀತಿಯಾಗಿ ಹೊಟ್ಟೆ ನೋವು ಬರ್ತಾ ಇದೆ, ನೋಡೋಣ ಅಡ್ಮಿಂಟ್ ಆಗಿ ಎಮ್ ಆರ್ ಐ ಸ್ಕ್ಯಾನ್ ಮಾಡಬೇಕು. ಸಾಮಾನ್ಯವಾಗಿ ಆ ಸ್ಕ್ಯಾನಲ್ಲೆಲ್ಲ ರಿಪೋರ್ಟ್ ನೋಡಿಬಿಟ್ಟು ಬೇಕಂದರೆ ಸ್ಟೆಂಟ್ ಹಾಕಬೇಕಾಗುತ್ತೆ ಅಂತಲೂ ಹೇಳಿದರು. ಕಿಡ್ನಿಗೆ ಏನು ಇನ್ಫೆಕ್ಷನ್ ಆಗಿದೆ, ಸ್ಟೆಂಟ್ ಹಾಕಬೇಕಾಗುತ್ತೆ ಅಂತ ಹೇಳಿದರು. ನಮಗೆ ತುಂಬಾ ಭಯ ಆಗಿತ್ತು. ಒಂದು ರೀತಿ ಹೋದ ಜೀವ, ಒಂದು ರೀತಿ ಏನು ಮಾಡೋದಪ್ಪ ಅಂತ ನಮಗಂತೂ ದಿಕ್ಕೇ ತೋಚದಿರೋಗೆ ಆಗ್ಬಿಡ್ತು. ಏನು ಮಾಡಬೇಕು ಅಂತಲೂ ಗೊತ್ತಾಗಲಿಲ್ಲ. ಡಾಕ್ಟ್ರನ್ನ ಕೇಳಿದ್ವಿ ನಾವು ಹಾಗೆ ಮೆಡಿಷನಲ್ಲಿ ಟ್ಯಾಬ್ಲೆಟು ಅದರಿಂದ ಇಂಜೆಕ್ಷನಿಂದ ಕಡಿಮೆ ಆಗಲ್ವಾ ಅಂತ. ಅವ್ರು ಹೇಳಿದರು ಇಲ್ಲ, ಕಡಿಮೆ ಆದರೂ ಸಹ ಮತ್ತೆ ರಿಪೀಟ್ ಆಗುತ್ತೆ, ಇದು ಕಡಿಮೆ ಆಗಿನೂ ಮತ್ತು ರಿಪೀಟ್ ಆಗಿದೆ, ಹಾಗಾಗಿಬಿಟ್ಟು ಕಿಡ್ನಿ ಇನ್ಫೆಕ್ಷನ್ ಇರುವುದರಿಂದ ಮತ್ತೆ ನಾವು ಸ್ಟೆಂಟ್ ಹಾಕಲೇಬೇಕು ಅಂತ ಹೇಳಿದರು. ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಅಲ್ಲಿಗೆ ನಾನು ಅವತ್ತಿಗೆ ನಾನು ರಾಯರ ಒಂದು ನಮ್ಮ ಮನೆಯಲ್ಲಿ ವ್ರತವನ್ನು ಮಾಡ್ತಾಯಿದ್ದೆ. ಒಂಬತ್ತು ದಿನದ ವ್ರತ ಅಂತಂದು ಹೇಳ್ಬಿಟ್ಟು ಬೆಳಿಗ್ಗೆ ಒಂದು ಆರೂವರೆ ಒಳಗಡೆ ಏಳು ಗಂಟೆ ಒಳಗಡೆನೇ ಪೂಜೆಯನ್ನು ಮಾಡ್ತಾಯಿದ್ದೆ. ಒಂಬತ್ತು ದಿನದ ತುಪ್ಪದ ದೀಪವನ್ನು ಹಚ್ಚಿಬಿಟ್ಟು ಒಂಬತ್ತು ದಿನದ ವ್ರತವನ್ನು ಮಾಡ್ತಾಯಿದ್ದೆ. ಅಲ್ಲಿಗೆ ವ್ರತವನ್ನು ಮಾಡೋದಕ್ಕೆ ಆವತ್ತಿಗೆ ನಾಲ್ಕು ದಿವಸ ಆಗಿತ್ತು ವ್ರತವನ್ನು ಮಾಡೋದಕ್ಕೆ ಸ್ಟಾರ್ಟ್ ಸ್ಟಾರ್ಟ್ ಮಾಡಿ. ಆವಾಗ ನಾನು ರಾಯರಲ್ಲಿ ಕೇಳಿಕೊಂಡೆ, ರಾಯರೇ ನಮ್ಮ ಅಮ್ಮನಿಗೆ ಏನೂ ಆಗಬಾರ್ದು, ಸ್ಟೆಂಟ್ ಹಾಕೋದೆಲ್ಲ ಬೇಡ ಕಿಡ್ನಿಗೆ, ಅಮ್ಮ ಹಾಗೆ ಹುಷಾರಾಗಲಿ, ಆಮೇಲೆ ಬರೀ ಮೆಡಿಷನಲ್ಲೇ ಹುಷಾರಾಗಾಗ ಮಾಡಿ ಅಂತಂದು ಕೇಳಿದ್ದೆ ರಾಯರಲ್ಲಿ. ಹೂವಿನ ಪ್ರಸಾದನೂ ಸಹ ಆಗಿತ್ತು ರಾಯರಿಗೆ. ಆವಾಗ ಒಂದು ಧೈರ್ಯ ಬಂತು. ಧೈರ್ಯ ಬಂದ್ರೂ ಆದ್ರೂ ಸಹ ಮತ್ತೆ ಅವರು ಎಮ್ ಆರ್ I scan ಮತ್ತು ಬ್ಲಡ್ ಟೆಸ್ಟು ಎಲ್ಲನೂ ಮಾಡಿಬಿಟ್ಟು ಅವ್ರು ಹೇಳಿದರು, ಇಲ್ಲ ಹಾಕಲೇಬೇಕು ಕಿಡ್ನಿಗೆ ಸ್ಟೆಂಟ, ಇಲ್ಲಾಂದರೆ ಮುಂದೆನೂ ಮತ್ತೆ ಎಂದಾದರೂ ಒಂದು ದಿವಸ ಮತ್ತೆ ರಿಪೀಟ್ ಬರ್ತಾ ಇರುತ್ತೆ, ಹಾಕಲೇಬೇಕು ಅಂದರು. ಸೊ ನನಗೆ ತುಂಬಾ ಬೇಜಾರಾಯಿತು. ಮತ್ತು ರಾಯರಲ್ಲಿ ಇನ್ನೊಂದು ದಿವಸ ಪೂಜೆ ಮಾಡುವಾಗ ನಾನು ರಾಯರಲ್ಲಿ ಒಂದು ರೀತಿ ಬೇಜಾರಿಂದನೇ ಕೇಳಿದೆ, ಏನಂದರೆ, ಏನಪ್ಪ ಈಗ ಮಾಡಿಬಿಟ್ಟೆ, ನಂಬಿದ್ದೆ ನಾನು ನಿನ್ನನ್ನು, ಯಾಕೆ ಕೈ ಬಿಟ್ಟೆ ನನ್ನನ್ನು, ದಯವಿಟ್ಟು ಈ ರೀತಿ ಮಾಡಬಾರ್ದಿತ್ತು, ಸ್ಟೆಂಟ್ ಹಾಕ್ತೀವಿ ಅಂತ ಹೇಳಿದಾರಂತೆ ನಮ್ಮ ಅಮ್ಮನಿಗೆ, ಹಾಗೆ ಮೆಡಿಷನ್ನಲ್ಲೇ ಒಂದು ಕಡಿಮೆ ಆಗ್ಬೋದಿತ್ತು, ನೀವು ಹೂವಿನ ಪ್ರಸಾದನೂ ಸಹ ಕೊಟ್ರಿ, ಏನಾಯಿತು ಅಂತಂದು ಹೇಳ್ಬಿಟ್ಟು ತುಂಬ ಬೇಜಾರಿಂದ ಆವತ್ತು ಪೂಜೆಯನ್ನು ಮಾಡಿದೆ. ಮಾಡಿದ್ದಾದಮೇಲೆ ಅಂದರೆ ನಾಳಿಕೆಗೆ ಮಂಗಳವಾರಕ್ಕೆ ಎಂಟು ದಿನ ಆಗುತ್ತೆ ನಾಳೆಗೆ ಈ ಒಂದು ಇನ್ಸಿಡೆನ್ಸ್ ಆಗಿಬಿಟ್ಟು. ಆಮೇಲೆ ರಾಯರಿಂದ ಹೂವಿನ ಪ್ರಸಾದ ಆಗ್ತಾಯಿತ್ತು, ಆದರೂ ಧೈರ್ಯ ಇತ್ತು ನನಗೆ, ಕೈ ಬಿಡಲ್ಲ ರಾಯರು ಅಂತಂದು ಹೇಳ್ಬಿಟ್ಟು. ಆದರೂ ಸಹ ಈ ರೀತಿ ಡಾಕ್ಟ್ರು ಹೇಳಿದಾರಲ್ಲ ಸ್ಟೆಂಟ್ ಹಾಕಲೇಬೇಕು ಅಂತಂದು ಅನ್ನುವುದು ಒಂದು ಬೇಜಾರಿತ್ತು ನನಗೆ. ಮತ್ತು ನಮ್ಮ ಅಪ್ಪಾಜಿಗೆ ಫೋನ್ ಮಾಡಿದೆ, ನಾನು ಮನೆಯಲ್ಲಿದ್ದೆ, ಇನ್ನು ಹಾಸ್ಪಿಟ್ಲಿಗೆ ಹೋಗಿರಲಿಲ್ಲ ನಾನು, ಬೇಗನೆ ಬಾ ಅಂತ ಹೇಳಿದರು ಅಪ್ಪಾಜಿ. ನಾನು ಹೋಗೋಣ ಅಂತಂದು ಹೇಳ್ಬಿಟ್ಟು ಫೋನ್ ಮಾಡಿದಾಗ ನಮ್ಮ ಅಪ್ಪಾಜಿ ಹೇಳಿದರು, ಇಲ್ಲ ನೈಟ್ ಡಾಕ್ಟ್ರು ಬಂದಿದ್ದರು, ಎಲ್ಲನೂ ಸಹ ನಾರ್ಮಲ್ ಇದೆ ರಿಪೋರ್ಟ್ಸು, ಸ್ಟೆಂಟ್ ಹಾಕೋದೆಲ್ಲ ಏನು ಬೇಡ, ಹಾಗೆ ಮೆಡಿಷನಲ್ಲೇ ಕಡಿಮೆ ಆಗುತ್ತೆ, ಇವತ್ತೇ ಡಿಸ್ಚಾರ್ಜ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಅಂತ ಹೇಳಿದರು. ಸೊ ತುಂಬಾ ಖುಷಿ ಆಯಿತು ನನಗೆ. ಆಮೇಲೆ ಮತ್ತೆ ರಾಯರ ಹತ್ರ ರಾಯರ ಫೋಟೋ ಮುಂದೆ ಹೋಗಿ ಪೂಜೆ ಮಾಡಿದ್ದೆ ಅಲ್ವಾ. ಸೊ ಈ ಥರ ಅಯ್ಯೋ ಈ ಥರ ಎಲ್ಲ ನಿಮ್ಮ ಹತ್ರ ಕೇಳಿ ಹೇಳ್ಬಿಟ್ಟೆ ನಾನು, ದಯವಿಟ್ಟು ನನ್ನ ಕ್ಷಮಿಸಿಬಿಡಿ ರಾಯರೇ, ನೀವು ನನ್ನನ್ನು ಕೈ ಹಿಡೀಲಿಲ್ಲ, ನಮ್ಮ ಅಮ್ಮನಿಗೆ ಯಾಕೆ ಈ ಥರ ಮಾಡಿದ್ರಿ ಅಂತಂದೆಲ್ಲ ನಿಮ್ಮ ಹತ್ರ ಒಂದು ರೀತಿ ಬೇಜಾರಿಂದ ಹೇಳ್ಕೊಂಡಿದ್ದೆ, ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ, ನೀವಿದ್ದೀರಾ, ನೀವಿರುವುದು ನಿಜ, ನೀವು ನಂಬಿದವ್ರನ್ನ ಎಂದಿಗೂ ಕೈ ಬಿಡಲ್ಲ ರಾಯರೇ ನೀವು ಅಂತಂದು ಹೇಳ್ಬಿಟ್ಟು ಮತ್ತೆ ಕೈ ಮುಗಿದು ರಾಯರ ಹತ್ರ ನಾನು ಬಂದುಬಿಟ್ಟು ಮತ್ತೆ ನಾನು ಆ ತಿಂಡಿ ಎಲ್ಲ ಮಾಡಿಕೊಂಡು ಹಾಸ್ಪಿಟ್ಲಿಗೆ ಹೋಗಿ ಅವತ್ತು ಅಂದರೆ ನಾಳೆಗೆ ಎಂಟು ದಿವಸ ಆಗುತ್ತೆ, ನಾನು ಅಮ್ಮನ್ನೆಲ್ಲ ಡಿಸ್ಚಾರ್ಜ್ ಎಲ್ಲ ಮಾಡಿಸಿ ಊರಿಗೆ ಕಳಿಸಿ ಬಂದೆ ಸ್ನೇಹಿತರೆ. ಈಗ ಒಂದು ವಾರದ ಇಂಜೆಕ್ಷನನ್ನು ಕೊಟ್ಟಿದ್ದಾರೆ, ಮನೆಯಲ್ಲಿ ಇಂಜೆಕ್ಷನನ್ನು ಹಾಕ್ಸ್ಕೊಳ್ತಾ ಇದ್ದಾರೆ ಡೈಲಿ ಎರಡೆರಡು ಇಂಜೆಕ್ಷನ್ನ. ಅಮ್ಮ ಒಟ್ಟಿನಲ್ಲಿ ಚೆನ್ನಾಗಿದ್ದಾರೆ ಈಗ, ಎಲ್ಲ ರಾಯರ ಆಶೀರ್ವಾದ. ಇನ್ನೊಂದು ಏನು ಅಂದರೆ, ನಾನು ಪ್ರತಿದಿನವೂ ಹೋಗುವಾಗ ಶಿವಮೊಗ್ಗದಲ್ಲಿರುವಂಥ ರಾಯರ ಮಠದ ಪಕ್ಕದಲ್ಲೇ ಇತ್ತು ಹಾಸ್ಪಿಟ್ಲು, ಸರ್ಜಿ ಹಾಸ್ಪಿಟ್ಲು. ನಾನು ರಾಯರ ಮಠಕ್ಕೆ ಪ್ರತಿದಿನವೂ ಸಹ ಹೋಗಿಬಿಟ್ಟು, ಅಂದರೆ ಇಲ್ಲಿಂದ ಹೋದ ತಕ್ಷಣವೇ ಮಠಕ್ಕೆ ಹೋಗಿ ಅಲ್ಲಿ ಒಂದು ನಮಸ್ಕಾರವನ್ನು ಮಾಡಿ ರಾಯರಲ್ಲಿ ಕೇಳಿಕೊಂಡು ಮಂತ್ರಾಕ್ಷತೆಯನ್ನು ತೊಗೊಂಡು ಹೋಗಿ ಅಮ್ಮನಿಗೆ ಕೊಡ್ತಾ ಇದ್ದೆ ನಾನು ಪ್ರತಿನಿತ್ಯನೂ ಸಹ. ಅದು ಒಂದು ತುಂಬಾ ಖುಷಿ ಇದೆ ನನಗೆ. ಸೊ ರಾಯರು ಖಂಡಿತವಾಗಿಯೂ ನಂಬಿದವ್ರನ್ನ ಎಂದಿಗೂ ಕೈ ಬಿಡುವುದಿಲ್ಲ. ಸ್ಟೆಂಟ್ ಹಾಕಬೇಕು ಅನ್ ಅಂತ ಹೇಳ್ತಾ ಇದ್ದವರು ಇಲ್ಲ, ನಾರ್ಮಲ್ ಆಗಿದೆ, ನಾವು ನಾವೇ ಹಾಕ್ಸಿ ಅಂತಂದು ಹೇಳಿದ್ವಿ. ಅಂದರೆ ನಮ್ಮ ಅಪ್ಪಾಜಿ ಹೇಳಿದ್ರಂತೆ, ಮತ್ತೆ ಮನೆಗೆ ಹೋಗೋದು ಪ್ರಾಬ್ಲಮ್ ಆಗೋದೆಲ್ಲ ಬೇಡ, ಹಾಕ್ಬಿಡಿ ಅಂತ ಹೇಳಿದರೂ ಸಹ ಡಾಕ್ಟ್ರೇ ಬೇಡ, ಎಲ್ಲ ನಾರ್ಮಲ್ ಇದೆ, ಸುಮ್ಮ ಸುಮ್ಮನೆ ಎಲ್ಲ ಹಾಕೋದಿಕ್ಕೆ ಆಗೋದಿಲ್ಲ ಅಂತ ಹೇಳಿದರು. ಸೊ ರಾಯರು ಒಂದು ಪವಾಡನೆ ಮಾಡಿದರು, ಹೋದ ಜೀವ ಬಂದಾಗೆ ಆಯಿತು ಅಂತ ಹೇಳ್ಬೋದು ಸ್ನೇಹಿತರೆ. ಈಗಲೂ ಅಷ್ಟೇ ಚೆನ್ನಾಗಿದ್ದಾರೆ. ಮತ್ತೆ ನಾಡಿದ್ದು ಬರೋದಕ್ಕೆ ಹೇಳಿದ್ದಾರೆ ಹಾಸ್ಪಿಟ್ಲಿಗೆ. ಇನ್ನೊಂದು ಸ್ಕ್ಯಾನಿಂಗ್ ಅದು ಮಾಡಿ ರಿಪೋರ್ಟ್ಸ್ ಹೇಗಿದೆ ಅಂತಂದು ಹೇಳ್ಬಿಟ್ಟು ನೋಡಿ ಹೇಳ್ತಾರಂತೆ. ರಾಯರ ಆಶೀರ್ವಾದದಿಂದ ನಮ್ಮಮ್ಮ ಚೆನ್ನಾಗಿದ್ದಾರೆ. ನಾನು ಹೇಳುವುದೇನೆಂದರೆ ನಂಬಿಕೆ ಇರಲಿ, ಹಾಗೆ ಶ್ರದ್ಧೆ ಭಕ್ತಿಯಿಂದ ರಾಯರಲ್ಲಿ ಒಂದು ಏನು ಹೇಳ್ತೀವಿ, ರಾಯರಲ್ಲಿ ಒಂದು ನಾವು ನಂಬಿಕೆ ಭಕ್ತಿಯಿಂದ ನಾವು ಅವ್ರನ್ನ ನಂಬಿದರೆ ಖಂಡಿತವಾಗಿಯೂ ಅವ್ರು ಕೈ ಬಿಡುವುದಿಲ್ಲ ಅನ್ನೋದಕ್ಕೆ ನಾವೇ ಸಾಕ್ಷಿ ಸ್ನೇಹಿತರೆ. ಇದೇ ರೀತಿಯಾಗಿ ರಾಯರ ಪವಾಡಗಳು ಒಂದಲ್ಲ ಎರಡಲ್ಲ ಅಲ್ವಾ, ತುಂಬ ರೀತಿಯಾದಂಥ ಪವಾಡಗಳು. ರಾಯರು ನಂಬಿದವ್ರನ್ನ ಎಂದಿಗೂ ಸಹ ಕೈ ಬಿಡುವುದಿಲ್ಲ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ರಾಯರ ಆಶೀರ್ವಾದ ಎಲ್ಲರ ಮೇಲೂ ಇರಲಿ. ಹಾಗೆ ಇನ್ನು ಮುಂದೆ ಖಂಡಿತವಾಗಿಯೂ ನಾನು ವೀಡಿಯೋಗಳನ್ನು ಹಾಕ್ತೀನಿ, ನನ್ನ ಒಂದು ಕೈಲಾದಂತಹ ಪ್ರಯತ್ನವನ್ನು ಮಾಡ್ತೀನಿ. ತುಂಬ ಕೆಲಸಗಳು ಅವೆಲ್ಲ ಇರೋದ್ರಿಂದ ನಾನು ವೀಡಿಯೋವನ್ನು ದಯವಿಟ್ಟು ಹಾಕ್ತೀನಿ ಸ್ನೇಹಿತರೆ. ದಯವಿಟ್ಟು ಸಬ್ಸ್ಕ್ರೈಬ್ ಆಗದೆ ತುಂಬ ಜನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸಹ ವೀಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.